Guys, ಇಲ್ಲಿ ನೋಡಿ, ಎಂತ ಮಳೆ ಮಾರ್ರೆ, ಗುಡುಗು ಸಿಡಿಲು. ಫುಲ್ ಕರೆಂಟ್ ಎಲ್ಲ ಹೋಗಿದೆ. ಊಲುದಿಯನ್ನು ಟಾರ್ಚ್ ಹಾಕೊಂಡು. ಇವತ್ತು ದೀಪಾವಳಿ ಎಲ್ಲ ಫುಲ್ ಮಳೆಗೆ ಕರೆಂಟ್ ಎಲ್ಲ ಇಲ್ಲ. ಹಾಗೆ ಇವಾಗ 4 ಗಂಟೆ 4:30ಗೆ ಸ್ಟಾರ್ಟ್ ಆಗಿದೆ ಇದು ಮಳೆ ಬರಲಿಕ್ಕೆ. ಹಾಗೆ ಟಾರ್ಚ್, ಕರೆಂಟ್ ಎಲ್ಲ ಇಲ್ಲ. ಹಾಗೆ ತುಂಬ ಜೋರು ಮಳೆ ಬರ್ತದೆ, ಒಂಥರ ಬೇಜಾರಾಗುತ್ತೆ ಮಳೆ ಎಲ್ಲ ಬಂದಾಗ. ದೀಪ ಎಲ್ಲ ಇಟ್ಟದ್ದು ಮತ್ತೆ ಉರಿಯಲ್ಲ, ಅದಕ್ಕೋಸ್ಕರ ನೋಡೋಣ ಯಾವಾಗ ಕಮ್ಮಿ ಆಗುತ್ತೆ ಅಂತ. Hi guys, welcome back to my YouTube channel. Hi, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೇನೆ. ಕತ್ಲಲ್ಲೇ ಬ್ಲಾಗ್ ಸ್ಟಾರ್ಟ್ ಮಾಡ್ತೇನೆ. ದೀಪಾವಳಿ ಆಗಿ ಇದು ಬೆಳಕು ಹಬ್ಬ ಅಂತ ಹೇಳ್ತಾರೆ, ಬಟ್ ಇಲ್ಲಿ ನಮ್ಮದು ಇಲ್ಲಿ ಊರಲ್ಲಿ ಹೇಗಂದರೆ ಮಳೆ ಬಂದು ಕರೆಂಟ್ ಎಲ್ಲ ಇಲ್ಲ, ಹಾಗೆ ಕತ್ತಲೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಹಾಗೆ ಇವತ್ತು ದೀಪಾವಳಿ ಹೇಗಿರುತ್ತೆ ಅಂತ ನೋಡೋಣ. ನೋಡಬೇಕಂದ್ರೆ ವಿಡಿಯೋ ನೋಡ್ತಾ ಇರಿ ಗೈಸ್. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಫುಲ್ ಮಳೆ ಅಂದರೆ ಜೋರು ಮಳೆ. ಮಳೆ ಅಂದರೆ ಜೋರು ಮಳೆ ಬರ್ತಾ ಇದೆ. ಈಗ ನಮಗೆ ಗಟ್ಟಿ ಮಾಡಬೇಕು, ಯಾಕಂದರೆ ದಾದ ಪೆಲ್ತೆ ಇರುತ್ತಾ?
ಹಲಸಿನ ಹಿರಿದ ಗಟ್ಟಿ.
ಅಂದ ಇದು ಪೆಲ್ಸರಿ ಗಟ್ಟಿ ಅಂತ ಹೇಳ್ತಾರೆ ಕನ್ನಡದಲ್ಲಿ, ಹಲಸಿನ ಎಲೆದ ಗಟ್ಟಿ ಅಂತ ಹೇಳ್ತಾರೆ. ಈಗ ಅದು ಮಾಡಬೇಕು. ಕರೆಂಟ್ ಇವಾಗ ಬಂತು, ಸ್ಟಾರ್ಟ್ ಮಾಡುವಾಗ ಮಾಡ್ತೇನೆ. ತಂದಿಟ್ಟಿದ್ದಾರೆ. ಗೈಸ್, ತೋಜುನ ಗೈಸ್, ಇವಾಗ ಒಂದು ಎಕ್ಸ್ಪೆರಿಮೆಂಟ್ ನೋಡಿ. ಈಗ ಲೈಟ್ ಆಫ್ ಇರುತ್ತೆ. ಈಗ ಲೈಟ್ ಆಫ್ ಆಗಿದೆ. ಈಗ ಲೈಟ್ ಆನ್ ಮಾಡಿದಾಗ ಈಗ ಈ ಟಾರ್ಚ್ ಫಸ್ಟ್ ಟಾರ್ಚ್ ಇದೆ ಗೈಸ್. ಈಗ ಇದಕ್ಕೆ ನಮ್ಮ ಕೈ ಇಡಬೇಕು. ಅವಾಗ ನಮ್ಮ ಲೈಟ್ ಬಿದ್ದಾಗ ಎಲ್ಲ ಮೂಳೆ ಕಾಣುತ್ತೆ. ಮತ್ತೆ ಹೌದಾ? ನಾನು ಬರು.
ಕೈ ಬಚ್ಚಿದು ನೆಟ್ ಬಜ್ಜಿ.
ಗೈಸ್, ಬೈಯೋದು ಬೈಯದ ಅವನೊಂದು.
Please someone to save me. I can't find myself. I'm totally lost.
ಚಿರ ನಿಜ ಕೊಂಡು ಮಾಡಿ. ಏ ಕಾರು ಬೂರ್ಡು. ನೀರು ಸೇರಬಹುದು. ಯಾವುದು ಪಟಾಕಿ ಸೌಂಡ್? ಪಪ್ಪ.
ಅಂಚಿ ಪಾಡ್ಲೆ ದೊಡ್ಡದೀಲೆ ತೆಕ್ಕಣ್.
ಅಲ್ಲ ಮರ ಪುತ್ತಿ.
ಅವು ಅಂಚ ಬಿತ್ತು.
ಇತ್ತೆ ಬೋರ್ಡ್.
ಹಾ.
ಅತ್ತ.
ಹೌದು.
ಇಲ್ಲಿ ಪಟಾಕಿ ಬಿಡ್ತೈತೆ.
ಓಡ್ಲಿಕ್ಕೆ ಪುರ್ಸೊತ್ತಿಲ್ಲ. ಹೌದಾ? ಪೇಪರ್.
ದಾಯ್ ಸ್ಟಾರ್ಟ್ ಆಡುದು, ಸ್ಟಾರ್ಟ್ ಆಡು.
ಹೌದೇ ಆ ಪುಜ್ಜಿ.
ಅಂಚ ಅತ್ತು ಒಲ್ಪ. ನಾವೀಗ ದೀಪ ಇಡ್ಲಿಕ್ಕೆಲ್ಲ ರೆಡಿ ಮಾಡ್ತಿದ್ದೇವೆ. ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪ ಕೊಡ್ತೇನೆ.
ಏತುಂಡು? ಇಂಚನೆ ಸುತ್ತ. ಇಲ್ಲಿ ಜಾಸ್ತಿ ಮಳೆ ಬರ್ತಾ ಇದೆ ಈಗ, ಅದು ಗಾಳಿ ಎಲ್ಲ ಇದೆ, ಗುಡುಗು ಸಿಡಿಲೆಲ್ಲ. ದೀಪ ಹೊತ್ತು ಸ್ವಲ್ಪ ಮೇಲೆ ಯಾವಾಗ ಬೇಕಾದ್ರೂ ಹಾರಿ ಹೋಗ್ಬೋದು. ತುಂಬ ಜಾಸ್ತಿ ಅಲ್ಲ. ಒಬ್ಳು ಆ ಕಡೆ ಚಾಟಿಂಗ್, ಈ ಕಡೆ ಒಂದು.
ಇಲ್ಲ, ಸ್ನ್ಯಾಪ್.
ಎಂತ ಇಟ್ಕೊಂಡು ಮಾರ್ರೆ. ಇದಾದ ಮಿಸ್ಟೇಕ್ ಮಂದದೆ ಸತ್ಯ.
ಗೈಸ್, ನಮ್ಮ ಮನೆಯ ಗೂಡ್ ದೀಪ ನೋಡಿ. ತುಳುವ ಕನ್ನಡ?
ಅರ್ಧಂಬರ್ಧ ತುಳು. ಫೈನಲಿ ದೀಪ ಎಲ್ಲ ಇಟ್ಟಾಯಿತು. ಎಲ್ಲ ಇಷ್ಟೇ ಸಿಂಪಲ್ ಗೈಸ್ ನಮ್ಮ ಮನೇಲಿ ದೀಪಾವಳಿ. ಮತ್ತು ಇಲ್ಲಿ ಇಟ್ಟಿದ್ದೇವೆ, ಇದು ನಮ್ಮದು ಬಲಿ ಅಂದ್ರಕ್ಕೆ. ಆ ಕಡೆಯವ್ರದ್ದೆಲ್ಲ ಅಲ್ಲಿ ಮನೆಯಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಕಾಣ್ತಾ ಇದೆ ಗೈಸ್. ಇವಾಗ ದೀಪ ಇಟ್ಟಾಯಿತು. ಇನ್ನು ಇದು ಗಟ್ಟಿ ಮಾಡಿದ್ದೇವೆ, ಅದೀಗ ತಿನ್ನಬೇಕು. ಆಮೇಲೆ ಪಟಾಕಿ ಎಲ್ಲ ಸ್ವಲ್ಪ ಹೊಡಿಬೇಕು. ನಿನ್ನೆನೇ ಆಲ್ರೆಡಿ ಹೊಡೆದಿದ್ದೇವೆ, ಇವತ್ತೊಂದು ಸ್ವಲ್ಪ ಇದೆ. ಮಳೆ ಎಲ್ಲ ಬರ್ತಾ ಇದೆ, ಆದರೂ ಒಂದು ಸ್ವಲ್ಪ ಹೊಡಿಬೇಕು. ಹಾಗೆ ಬ್ಲಾಗ್ ಸರಿ ಗೈಸ್. ಇಜ್ಜಪ್ಪ ಇನಿ ಮಿನಿ ಎಡ್ಡೆ.
ಎಲ್ಲ ಡಿಫರೆಂಟ್ ನಾವು.
ಪೂಜೆಗೆ
ಸ್ಟಾರ್ಟ್ ಆಯಿತು.
ಕುಡಂಜಿ ಪೋತಿದ್ದೀಜಾ ಗೈಸ್? ಇಲ್ಲಿ ನೋಡಿ, ಪಟಾಕಿ ಪಟಾಕಿ. ಆಲ್ಮೋಸ್ಟ್ ಪಟಾಕಿ ಎಲ್ಲ ಆಯಿತು. ಇವಾಗ ಇಷ್ಟೇ ಇಷ್ಟು ಇದೆ. ಸ್ಟಾರ್ಟ್ ಮಾಡಬೇಕು. ಎಲ್ಲೆಲ್ಲೂ ಪಟಾಕಿ ಪಟಾಕಿ ಸೌಂಡ್ ಕೇಳ್ತಾ ಇದೆ. ಎಸ್, ಆ್ಯಕ್ಚುಲಿ ರೆಡಿಯಾಗಿ ಎಲ್ಲ ವೀಡಿಯೋ ಮಾಡಬೇಕಿತ್ತು, ಬಟ್ ಏನೋ ಇವತ್ತು ಮಳೆ ಎಲ್ಲ ಅಷ್ಟೊಂದು ಮೂಡಿಲ್ಲ ರೆಡಿ ಆಗಲಿಕ್ಕೆ. ಸೊ ಇಷ್ಟಲ್ಲೇ. ಅತ್ತು ಎಲ್ಲ ಬೇಕು ಎಫೆಕ್ಟ್ ನೇಚರ್.
ಒಂಜೇನ್ ಪೊತ್ತ ಒಂಜೆ ಒಂಜೇನ್ ಪೊತ್ತ ಅದು ಕೂಡ ಒಂಜೇನ್ ಪತ್ತಲೆ ಐಕೆ ಪಕ್ಕ ಬತ್ತು ಮಿತ್ತ ಬತ್ತಲೆ.
ಪೊತ್ತುಲ್ನ ಇದ್ದು ಮಾರೆ. ಇದಲ್ಪ ನಿಧಾನಿದೆ ಪೋತನ.
ಉಂತಿಲೆ ಚೂರು ಉಂತೆ ಪೊರ್ತಿ ಅವು ತಾಗುನ್ ಪೊರ್ತು.
ಮಿಂಚಿನ ಅದೇ ಆನ್ ಜಿತ್ತಲ್ಲ. ಏಯ್.
ಹಾ, ಪತ್ತಲೆ ಅವೇನ್. ಪಲ್ಲೆ happy Diwali.
Happy Diwali, happy Diwali. ಪತ್ಲೆ ಪತ್ಲೆ ಕೂಡ ನೀವು ಗೊತ್ತಲಿ ಅದು ಅಡ್ಡು ಒಟ್ಟಿಗೆ ನಾನೆಲ್ಲ ಎರಡು ಸೇರಿ ಇತ್ತೆ. ಇವಾಗ ಸ್ಟಾರ್ಟ್ ಮಾಡಬೇಕು. ಕನ್ನಡದಾದ ಪನ್ಪೆರ್ ಹೆಂಗ್ ಗೊತ್ತುಜ್ಜಿ. ಅಲ್ಲೇ ಬತ್ತಲೆ ಬಿಡು ಬತ್ತಲೆ ಐಕ್ಯ ಬನ್ನಿ ಚಂಡಿ ಬುರ್ಚಿನ್ <laughs> ಪೊತ್ತು ಕೊಡಿಕ್ ಬತ್ತಲೆ. ಶೇ ಚಂಡಿ ಅಣ್ಣ ಅಂದದ ನೀರು ಬೂರ್ಣದೆ. ಶೇ ಬಲೆ ಕಣ್ಣು ಬರಟ್ಟುಲಕ್ಕ. ವಾವ್, <laughs> ಓಲ್ ಬತ್ತಿಂದೆ ಒಂದು ಒಂದು ನೆಲ ಚಕ್ರ.
ಓಲ್ ಮಾರ ದೀಪಿನಿ ತೆಗ್ದಿ ನಾವು ಒಂದು.
ಹಣ ಚೂರೇತ.
ನಾನು ಅಂಚಿ ಬೋಲತ್ತೆ ಅಡ್ಡನ.
ಹ್ಯಾಪಿ ದೀಪಾವಳಿ. ಹ್ಯಾಪಿ ದೀಪಾವಳಿ. ಅಯ್ಯೋ, ಮಿತ್ತು ಮನ್ಬಿಡು, ಮಿತ್ತು ಬೋನ. ಈಗ ಇವಳ್ದು ಸರಳಿ ಸರಳಿಗೆ. ಎಲ್ಲ ಅಂಚನೆ ಗೊತ್ತಾಯಿನ್ ಅಂತ ಏನ್ ಕೈಟಿ ದಕ್ಕದೆ ಬುಡ್ನಿ.
ಹೌದಾ? ತಿರ್ಗಿಸಿ ಕುಡಂಜಿದ್ದೀನಿ, ಕುಡಂಜಿದ್ದೀನಿ.
ಎಲ್ಲ ಇಲ್ಲಿಗ ಕಸ ಕಸ ಇವತ್ತು ಎಲ್ಲ ಕಡೆ ಕೇಳ್ತಾ ಇದೆ ಪಟಾಕಿ. ದೀಪ ಇಲ್ಲೆಲ್ಲ ಎಣ್ಣೆ ಖಾಲಿಯಾಗಿ ಇದಾಗಿದೆ. ಪಟಾಕಿ ಇಷ್ಟೊಂದು ಉಳಿದಿದೆ, ಇನ್ನು ಇನ್ನು ಸ್ವಲ್ಪ ನಾಳೆ ಇಡೋಣ ಅಂತ.